ನಾನು ಹಳ್ಳಿಯ ಹುಲಿನೇ ಅಲ್ಲ.
ಆ ಹರಾಮ್ಕೋರ ನನ್ನ ಮಕ್ಕಳು ತನ್ನ ತಾಯಿ ಗರ್ಭದಲ್ಲಿ ಅಡಗಿ ಕುಳಿತರು ಈ ಸೂರ್ಯ ಹುಲಿಯನ್ನು ಜೋಡಿ ಅವರನ್ನು ಸುಮ್ಮನೆ ಬಿಡುವುದಿಲ್ಲ. ಈ ರೈತ ಸುಮ್ಮನಿದ್ದರೆ ಸಮುದ್ರ, ರೊಚ್ಚಿಗೆದ್ದರೆ ರಣಕಾಳ.
ಹಾ ಸೂರ್ಯ, ನನ್ನ ಅಣ್ಣ ಎಲ್ಲಿ?
ನಾನು ಅವರನ್ನೇ ಹುಡುಕುತ್ತ.
ನಾನು ಅವರನ್ನೇ ಹುಡುಕುತ್ತೇನೆ ಹುಲಿಯ. ನೀನು ಪಲ್ಲವಿಯನ್ನು ಕರೆದುಕೊಂಡು ಮನೆಗೆ ನಡಿ, ನಾನು ನಿಮ್ಮ ಅಣ್ಣನನ್ನು ಹುಡುಕುತ್ತೇನೆ.
ಆಯ್ತು ಗೆಳೆಯ. ಪಲ್ಲವಿ, ನಿನ್ನನ್ನು ಎಷ್ಟು ಸಾರಿ ಹೇಳಬೇಕು ನನ್ನ ಗೆಳೆತನವನ್ನು ಮರೆತು ಬಿಡು ಎಂದು.
ಹುಲಿಯ, ಅದೆಷ್ಟು ಸುಲಭವಾಗಿ ಹೇಳಿಬಿಟ್ಟೆ ನೀನು ನನ್ನನ್ನು ಮರೆತು ಬಿಡು ಅಂತ. ನಿನ್ನನ್ನು ಮರೆಯೋದಕ್ಕೆ ಅದೇಕೆ ಸಾಧ್ಯ? ನನ್ನ ಉಸಿರಿನಲ್ಲಿ ನೀನು ತುಂಬಿಕೊಂಡಿದ್ಯಾ, ನನ್ನ ಪ್ರತಿಯೊಂದು ಕಣ ಕಣದಲ್ಲಿ ಕೂಡ ನೀನೇ ತುಂಬಿಕೊಂಡಿದ್ಯಾ.
ಈ ಕಡೆ ನಿಂದಿರ್ತಾನ್ರಿ ಸೆಟದ.
ನನಗೆ ಅದೇಗೆ ಮರೆಯಲಿ ನಾನು?
ಪಲ್ಲವಿ, ಸ್ವಾತಂತ್ರ್ಯ ಹೋರಾಟಗಾರರ ಮನೆತನದಲ್ಲಿ ಹುಟ್ಟಿದ ವೀರ ಪುರುಷ ನಾನು. ನನ್ನ ತಂದೆ ತಾಯಿ ಹಾಗೆ ಈ ಸಮಾಜ ಮತ್ತು ರೈತರಿಗಾಗಿ ಮುಡುಪಾಗಿಟ್ಟಿನಿ ಈ ನನ್ನ ಜೀವನ.
ಹುಲಿಯ, ನಮ್ಮಿಬ್ಬರ ಪ್ರೀತಿ ಇವತ್ತಿಂದಲ್ಲ, ಇದು ಚಿಕ್ಕಂದಿನಿಂದ ಬೆಳೆದು ಬಂದಿದ್ದು. ಅದು ಮೊಳಕೆ ಇತ್ತು, ಈಗ ಬೆಳೆದು ಹೆಮ್ಮರಾಗ್ಬಿಟ್ಟಿದೆ. ಹೀಗಿರುವಾಗ ನಿನ್ನನ್ನು ಮರೆಯುವುದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಸತ್ರು ನಿನ್ ಜೊತೆಗೆ, ನಾನು ಬದುಕಿದ್ರು ನಿನ್ ಜೊತೆಗೇನಾ?
ಸರಿ, ನಿನ್ನ ಇಷ್ಟದಂತೆ ಆಗಲಿ, ಹೋಗೋಣವೇ?
ಏನು ಹೋಗೋಣ ಅಂತ ಹೇಳ್ತಿದೀಯಲ್ಲ, ಇಲ್ಲಿಗೆ ನಾನು ಕರ್ಸಿದೀಯಲ್ಲ, ಏನೋ ನನಗೆ ಪ್ರೀತಿಯ ಕಾಣಿಕೆ ಕೊಡ್ತೀನಿ ಅಂತ. ಎಲ್ಲಿ ನಿಮ್ಮ ಪ್ರೀತಿಯ ಕಾಣಿಕೆ?
ಖಂಡಿತ ಕೊಡ್ತೀನಿ ಪಲ್ಲವಿ, ಖಂಡಿತ ಕೊಡ್ತೀನಿ. ಪಲ್ಲವಿ, ವಜ್ರದ ಗೋಡೆ ಇರಲಿ, ಸಾವಿರ ಸೈನ್ಯ ಎದುರು ಬರಲಿ, ಬ್ರಹ್ಮಾಂಡವೇ ವೈರಿಯಾಗಿ ಕಾಡಲಿ, ಅದನ್ನೆಲ್ಲವನ್ನು ಮೆಟ್ಟಿ ನಿಂತು ಸಿಂಧೂರ ಹಚ್ಚುವೆ ನಿನ್ನ ಮನದಲ್ಲಿ ನನ್ನ ಮನಸಾಕ್ಷಿಯಾಗಿ. ಪಲ್ಲವಿ, ಸಂಕೋಚಿಸಿದಿರು, ಭಾವನೆ ಎಂಬ ತಾಳೆದಾರ ಹಸಿರು, ಪ್ರೀತಿ ವಿಶ್ವಾಸ ಎಂಬ ಮಾಂಗಲ್ಯವೇ ಕಾಣಿಕೆಯಾಗಿ ತಂದಿರುವೆ. ಮೇಲಿರುವ ಆಕಾಶವೇ ನಮಗೆ ಚಪ್ಪರ, ಹಕ್ಕಿಗಳ ಚಿಲಿಪಿಲಿ ನಾದಮಯವೇ ನಮಗೆ ಗಟ್ಟಿ ಮೇಳ. ಈ ಕತೆ ಕೇಳಲು ಕುಂತಿರುವ ಪ್ರೇಕ್ಷಕ ಅಭಿಮಾನಿಗಳೇ ನಮಗೆ ಗುರು ಹಿರಿಯರು. ನನ್ನ ನಿನ್ನ ಪ್ರೀತಿಯ ಕಾಣಿಕೆಯ ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ಪಲ್ಲವಿ, ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ.
ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ.
ಹುಲಿಯ ಚಿಲಿಪಿಲಿ ಓಡುತ್ತಿರುವ ಈ ಹಕ್ಕಿ ಪಕ್ಷಿಗಳು, ಜುಳು ಜುಳಿ ಹರಿಯುತ್ತಿರುವ ನೀರು, ಈ ಸೃಷ್ಟಿ ಸೌಂದರ್ಯದ ನಡುವೆ ನನಗೆ ಈ ಕಾಣಿಕೆಯನ್ನು ಕೊಟ್ಟಿದೆಯಲ್ಲ, ಈ ಸಂತೋಷದ ಸಂದರ್ಭಕ್ಕಾಗಿ ಅದೆಷ್ಟು ದಿನದಿಂದ ನಾನು ಕನಸು ಕಾಣ್ತಿದ್ದೆ ಗೊತ್ತಾ? ಕೊನೆಯವರೆಗೂ ಯಾವತ್ತೂ ನಿಮ್ ಜೊತೆಗೆ ನಾನು ಇರ್ಬೇಕು ಅಂತ ಆಸೆ ಪಡ್ತೀನಿ. ಹೀಗಿರುವಾಗ ಯಾವತ್ತೂ ನನ್ನ ಕೈ ಬಿಡದೆ ನನ್ನ ಕೈ ಹಿಡಿದು ಯಾವತ್ತೂ ನಗು ನಗುತ್ತಿರ್ಬೇಕು ನೀನು. ಅದೆಲ್ಲ ಹೋಗ್ಲಿ ಬಿಡು, ಇದೆಲ್ಲ ಸೃಷ್ಟಿ ಸೌಂದರ್ಯವನ್ನು ನೋಡ್ತಾ ನಿಂತರೆ ನಿನಗೆ ಏನ್ ಅನ್ಸುತ್ತೆ?
ಎಲ್ಲ ಕೈ ಮ್ಯಾಗೆ ಬರ್ಕೋತಾರೆ ಅವ್ರು.
ಪಲ್ಲವಿ, ಪ್ರಸೂತಿ ಎಂಬ ಶೋಭೆಗೆ ಆ ಮನಸೋತ ಭಾಸ್ಕರ ನಿದ್ರೆಯಿಂದ ಎದ್ದು ಬಂದಂತೆ ದೃಶ್ಯವಿದು. ಇಂಥ ಸುಂದರ ಮನೋಹರ ರಮಣೀಯ ಸಮಯದಲ್ಲಿ ನಿನ್ನ ಮನದ ಆಶಾಕಾಂಕ್ಷವೇ ಏನೆಂದು ನನಗೆ ಅರ್ಥವಾಯಿತು ಚಿನ್ನ, ಅರ್ಥವಾಯಿತು.
ಹಾ ಹಾ, ನನಗೂ ಕೂಡ ಅರ್ಥವಾಯಿತು. ಈ ನನ್ನ ನಲ್ಲನಿಗೆ ಒಂದು ಹಾಡು ಬೇಕು ಅಂತ. ನನ್ನ ಈ ಧ್ವನಿಗೆ ನೀನು ಕೂಡ ಧ್ವನಿ ಗುಡಿಸ್ಬೇಕಷ್ಟೇ.
ನಿನ್ನಿಷ್ಟದಂತೆ ಆಗಲಿ ಪಲ್ಲವಿ, ಇಬ್ಬರು ಕೂಡಿ ಒಂದು ಇಂಪಾದ ಗೀತೆ ಹಾಡೋಣ ಬಾ.
ನನ್ನ.